ಪುಣೆಯ ಸ್ಟಾರ್ಟ್ಅಪ್ ವರ್ಲ್ಡ್ ಮೊಬಿಲಿಟಿ ಕಂಪನಿಯು ಭಾರತೀಯ ಮಾರುಕಟ್ಟೆಯಲ್ಲಿ ಸೌರಶಕ್ತಿಯಿಂದ ಚಾಲಿತ ವಾಹನವಾದ ಇವಾವನ್ನ ಪರಿಚಯಿಸಿದೆ. ಈ ಕಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಟೋ ಎಕ್ಸ್ಪೋದಲ್ಲಿ ತನ್ನ ಭವ್ಯ ಪ್ರವೇಶವನ್ನ ಮಾಡಿತ್ತು ಮತ್ತು ಈಗ ಭಾರತ mobility expo ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕೃತವಾಗಿ ಬಿಡುಗಡೆಯಾಗಿದೆ. ಕಾರಿನ ವಿಶೇಷತೆಗಳು: ಮೂರು ಮಾದರಿಗಳು, ನೋವಾ, ಸ್ಟೆಲ್ಲಾ ಮತ್ತು ವೇಗ ಎಂಬ ಮೂರು ವಿಭಿನ್ನ ಮಾದರಿಗಳಲ್ಲಿ ಲಭ್ಯ. ದೂರ ಒಂದು ಚಾರ್ಜ್ನಲ್ಲಿ ಇನ್ನೂರ ಐವತ್ತು ಕಿಲೋಮೀಟರ್ ವರೆಗೆ ಪ್ರಯಾಣಿಸಬಹುದು. ಸೌರಶಕ್ತಿ ವರ್ಷಕ್ಕೆ ಮೂರು ಸಾವಿರ ಕಿಲೋಮೀಟರ್ ವರೆಗೆ ಸೌರಶಕ್ತಿಯಿಂದಲೇ ಚಾಲನೆಯನ್ನ ಮಾಡಬಹುದು. ತ್ವರಿತ ಚಾರ್ಜಿಂಗ್ ಐದು ನಿಮಿಷದಲ್ಲಿ ಐವತ್ತು ಕಿಲೋಮೀಟರ್ ದೂರಕ್ಕೆ ಸಾಕಷ್ಟು ಶಕ್ತಿಯನ್ನ ಚಾರ್ಜ್ ಮಾಡಬಹುದು. ಕಡಿಮೆ ವೆಚ್ಚ, ಪ್ರತಿ ಕಿಲೋಮೀಟರ್ಗೆ ಕೇವಲ ಐವತ್ತು ಪೈಸೆ ವೆಚ್ಚ. ಆಧುನಿಕ ವೈಶಿಷ್ಟ್ಯಗಳು, ಸ್ಮಾರ್ಟ್ಫೋನ್ ಸಂಪರ್ಕ, ದೂರದಿಂದ ವಾಹನವನ್ನ ಮೇಲ್ವಿಚಾರಣೆ ಮಾಡುವ ಸೌಲಭ್ಯ ಇತ್ಯಾದಿ. ಕಾರಿನ ಉತ್ಪಾದನೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾರಂಭವಾಗಲಿದೆ. ಇನ್ನು ಕಾರಿನ ಬೆಲೆ ಮೂರು ಪಾಯಿಂಟ್ ಎರಡು ಐದು ಲಕ್ಷದಿಂದ ಆರು ಲಕ್ಷದವರೆಗೆ ಇರಲಿದೆ. ಕಂಪನಿಯು ವರ್ಷಗಳ ಕಾಲ ಸಂಶೋಧನೆ ಮತ್ತು ಅಭಿವೃದ್ಧಿ ಕೆಲಸವನ್ನ ಮಾಡಿ ಈ ಕಾರನ್ನ ಅಭಿವೃದ್ಧಿಪಡಿಸಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.